ಹಾಯ್ ಹಲೋ ನಮಸ್ಕಾರ, welcome back to my YouTube channel. ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದರೆ ಎಲ್ಲರಿಗೂ thank you. So ನಿಮಗೆ ಗೊತ್ತಿರ್ಬೋದು ಇವಾಗೆಲ್ಲ ಅವರೆಕಾಳು ಸೀಸನ್ನು. ಸೊ ಅವರೆಕಾಳಿಂದ ಯಾವ್ಯಾವ ರೆಸಿಪಿ ಮಾಡ್ಬೋದು ಎಲ್ಲ ರೆಸಿಪಿಗಳನ್ನು ನಾನು ನಿಮಗೆ ತೋರಿಸ್ತೀನಿ. ನಾನು ಆಲ್ರೆಡಿ ಒಂದು ಅವರೆಕಾಳು ಉಪ್ಪಿಟ್ಟು ಮಾಡೋದು ಹೇಗೆ ಅಂತ ತಿಳಿಸ್ ತಿಳಿಸ್ಕೊಟ್ಟಿದ್ದೀನಿ. ಸೊ ಇವಾಗ ಅವರೆಕಾಳು ಹಾಕ್ಬಿಟ್ಟು ಫ್ರೈಡ್ ರೈಸ್ ಮಾಡೋದು ಹೇಗೆ ಅಂತ ತಿಳಿಸ್ಕೊಡ್ತೀನಿ. ಮೊದಲಿಗೆ ಕೋಸು ತೊಗೊಂಡಿದ್ದೀನಿ, ಅಂದರೆ ಎಲೆಕೋಸು ಹಾಗೆ ಕ್ಯಾರೆಟ್ ತೊಗೊಂಡಿದ್ದೀನಿ, ಕ್ಯಾಪ್ಸಿಕಮ್ಮು ಹಾಗೆ ಅವರೆಕಾಳು ತೊಗೊಂಡಿದ್ದೀನಿ. ಸೊ ಇಲ್ಲಿ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಶುಂಠಿ ಮತ್ತು ಕರಿಬೇವನ್ನ ತೊಗೊಂಡಿದ್ದೀನಿ. ಸೊ ಇವಾಗ ಅವರೆಕಾಳನ್ನ ಮೊದಲು ನಾವು ಕುಕ್ಕರಲ್ಲಿ ಬೇಯಿಸ್ಕೊಳ್ಳೋಣ. ಸೊ ಅದು ನೀರು ಹಾಕಿ ತೊಳ್ಕೊಂಬಿಟ್ಟು ಮತ್ತೆ ಸ್ವಲ್ಪ ನೀರು ಹಾಕಿ ಅದಕ್ಕೆ ಉಪ್ಪು ಹಾಕ್ಕೊಂಡು, ಸ್ವಲ್ಪ ಉಪ್ಪು ಹಾಕ್ಕೊಂಡ್ರೆ ಸಾಕು ರುಚಿಗೆ. ಸೊ ಅದನ್ನ ಹಾಕ್ಕೊಂಡು ನೀರು ಅದನ್ನ ಬೇಯಲಿಕ್ಕೆ ಇಡಬೇಕು. ಸೊ ಇವಾಗ ಒಂದು ಕಡಾಯಿಗೆ ಎಣ್ಣೆ ಹಾಕ್ಕೊಂಬಿಟ್ಟು ಅದಕ್ಕೆ ಶುಂಠಿ ಹಾಕ್ಕೊಂಡು ನಂತರ ನಾ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಮತ್ತು ಕರಿಬೇವನ್ನ ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡ್ಕೊಳ್ಬೇಕು ಮೊದಲು. ಸೊ ನಾನು ಇಲ್ಲಿ ಅವರೆಕಾಳನ್ನ ಒಂದು ಟೂ ವಿಷಲ್ ಮಾತ್ರ ಹೊಡೆಸ್ಕೊಳ್ತೀನಿ, ಅದು ಯಾಕಂದರೆ ಹಸಿ ಅವರೆಕಾಳಲ್ವ, ಸೊ ಹಾಗಾಗಿ ಬೇಗ ಬೆಂದು ಒಂದು ವಿಷಲಿ ಕೂಡ ಬೆಂದುಬಿಡುತ್ತೆ. ಸೊ ನೋಡ್ತಿರ್ಬೋದು, ಇದನ್ನು ಮೊದಲು ನೀಟಾಗಿ ಫ್ರೈ ಮಾಡ್ಕೊಳ್ಳೋಣ. ಈ ಅವರೆಕಾಳು ಸೀಸನಲ್ಲಿ ಯಾವ್ಯಾವ ಅಡುಗೆ ಮಾಡ್ಬೋದು, ನಾನು ಎಲ್ಲ ಅಡುಗೆಗಳನ್ನ ನಿಮಗೆ ತೋರ್ಸೋಕೆ ಟ್ರೈ ಮಾಡ್ತೀನಿ. ಸೊ ಇವಾಗ ನಾನು ಇದಕ್ಕೆ ಉಪ್ಪು ಹಾಕ್ಕೊಳ್ತಿದ್ದೀನಿ, ಸ್ವಲ್ಪ ಉಪ್ಪು ಹಾಕ್ಕೊಳ್ತಿದ್ದೀನಿ. ಈರುಳ್ಳಿ ಸ್ವಲ್ಪ ಎಲ್ಲ ಉಪ್ಪು ಹಿಡೀಲಿ ಅನ್ನೋ ಕಾರಣಕ್ಕೆ ಉಪ್ಪು ಹಾಕ್ಕೊಳ್ತಿದ್ದೀನಿ. ನಿಮಗೆ ಯಾವ್ಯಾವ ಥರ ಅವರೆಕಾಳಲ್ಲಿ ಯಾವ್ಯಾವ ಥರ ಅಡುಗೆ ಬೇಕು ಎಲ್ಲ ಅಡುಗೆನೂ ಅಟ್ಲೀಸ್ಟ್ ಹೇಳಿ ಕಮೆಂಟ್ ಮಾಡಿ, ನಾನು ತೋರಿಸ್ತೀನಿ. ಇವಾಗ ಇದಕ್ಕೆ ನಾನು ನೋಡಿ ಚಿಕ್ಕದಾಗಿ ಹೆಚ್ಕೊಂಡಿರೋ ಕ್ಯಾರೆಟ್ ಹಾಕ್ಕೊಂಡಿದ್ದೀನಿ, ಹಾಗೆ ಉದ್ದುದ್ದಾಗಿ ಹೆಚ್ಕೊಂಡಿರೋ ಎಲೆಕೋಸು ಹಾಕ್ಕೊಂಡಿದ್ದೀನಿ, ಹಾಗೆ ಕ್ಯಾಪ್ಸಿಕಮ್ ಹಾಕ್ಕೊಂಡಿದ್ದೀನಿ. ಸೊ ಇದಕ್ಕೆ ನಾವು ಬೀನ್ಸ್ ಹಾಕ್ಕೊಳ್ಬೋದು, ಹಾಗೆ ಬಟಾಣಿಕಾಳು ಹಾಕ್ಕೊಳ್ಬೋದು. ಸೊ ಯಾವುದಾದ್ರೂ ಕೂಡ ಹಾಕ್ಕೊಳ್ಬೋದು. ಸೊ ನನಗೆ ಏನೇನು ಅಗತ್ಯ ಇದೆ ಅಂದರೆ ಯಾವ್ಯಾವ ತರಕಾರಿ ಸಿಕ್ಕಿದೆ, ಸೊ ಅದನ್ನು ಮಾತ್ರ ನಾನು ಬಳಸ್ತಿದ್ದೀನಿ. ಇಲ್ಲಿ ನೋಡ್ತಿರ್ಬೋದು, ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ಅಂದರೆ ಕ್ಯಾರೆಟ್ ಅದೆಲ್ಲ ಫುಲ್ ಚೆನ್ನಾಗಿ ಬೆಂದಿ ಬೆಂದಿರಲ್ಲ ಬೆಂದಿರಲ್ಲ ಅಂದರೆ ಸ್ವಲ್ಪ ಹಸಿ ಫ್ಲೇವರ್ ಇರುತ್ತೆ, ಹಾಗಿದ್ರೇ ಚೆನ್ನಾಗಿರುತ್ತೆ. ಇವಾಗ ಇದು ಬೇಗ ಬೇಯಲಿ ಅಂದರೆ ತರಕಾರಿ ಕೂಡ ಸ್ವಲ್ಪ ಉಪ್ಪು ಹಿಡೀಲಿ ಅನ್ನೋ ಕಾರಣಕ್ಕೆ ಇದಕ್ಕೂ ಸ್ವಲ್ಪ ಉಪ್ಪು ಹಾಕ್ಕೊಳ್ತಿದ್ದೆ ನಾನು. ಉಪ್ಪು ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಇದನ್ನು ಬೇಯಿಸ್ಕೊಳ್ಬೇಕು ಮೊದಲು. ಇನ್ನು ಇದರಲ್ಲಿ ನಾನಾ ಥರ ನಿಮ್ಗೆ ಯಾವುದೇ ತರಕಾರಿ ಅಂದರೆ ಕ್ಯಾಬೇಜ್ ಆಗಿರ್ಬೋದು, ಯಾವುದೇ ಎಲ್ಲ ತರಕಾರಿಗಳನ್ನು ಕೂಡ ಇದಕ್ಕೆ ಬಳಸ್ಬೋದು. ನಾನು ನಾರ್ಮಲ್ ಫ್ರೈಡ್ ರೈಸ್ ಕೂಡ ಮಾಡಿ ತೋರಿಸ್ತೀನಿ. ಹಾಗೆ ಈ ಫ್ರೈಡ್ ಆಮೇಲೆ ಎಗ್ ಫ್ರೈಡ್ ರೈಸ್ ಮಾಡೋದು, ಯಾವ್ಯಾವ ರೀತಿ ಫ್ರೈಡ್ ರೈಸ್ ಬೇಕು ಎಲ್ಲ ರೀತಿಯೂ ನಾನು ಮಾಡಿ ವಿಡಿಯೋ ಹಾಕ್ತೀನಿ. ಇವಾಗ ಲಿಡ್ ಕ್ಲೋಸ್ ಮಾಡಿಬಿಟ್ಟು ಸೊ ಹಬೆಯಲ್ಲಿ ಸ್ವಲ್ಪ ಹೊತ್ತು ಬೇಯಿಸ್ಕೊಳ್ಳೋಣ ನೀಟಾಗಿ, ಯಾಕಂದರೆ ನಾವು ನೀರು ಹಾಕೋದಿಲ್ಲ ಅಲ್ವಾ, ಸೊ ಆ ಕಾರಣಕ್ಕೆ ಹಬೆಯಲ್ಲೇ ಲಿಡ್ ಕ್ಲೋಸ್ ಮಾಡಿದರೆ ನೀಟಾಗಿ ಬೆಂದುಬಿಡುತ್ತೆ. ಸೊ ಇದನ್ನು ನೀಟಾಗಿ ಬೇಯಿಸ್ಕೊಳ್ಬೇಕು. ದಯವಿಟ್ಟು ನನ್ನ ಚಾನಲ್ನ ಯಾರ್ಯಾರು ನೋಡ್ತಿದ್ದಾರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ಪ್ರತಿಯೊಂದರಲ್ಲೂ ರಿಕ್ವೆಸ್ಟ್ ಮಾಡ್ಕೊಳ್ತೀನಿ, ದಯವಿಟ್ಟು ಯಾರು ಇವಾಗ ಚಾನಲ್ ನೋಡ್ತಿದ್ದೀರಾ ಪ್ಲೀಸ್ ನಾನು ಹೇಳ್ತಿರೋ ಕಾರಣಕ್ಕಾದ್ರೂ ದಯವಿಟ್ಟು ನಮ್ಮ ಹತ್ರ ಕೂಡ ಸಪೋರ್ಟ್ ಮಾಡಿ. ಸೊ ಇವಾಗ ಇದು ಬೆಂದಿದೆ, ಒಂದು ಒಂದು ಏಯ್ಟಿ ಪರ್ಸೆಂಟ್ ಬೆಂದಿದೆ. ಇವಾಗ ಅವರೆಕಾಳು ಕೂಡ ನಾನು ಬೇಯಿಸಿ ಇಟ್ಕೊಂಡಿದ್ದೀನಿ, ನೋಡ್ತಿರ್ಬೋದು, ಕೈಯಲ್ಲಿ ಚಿಕ್ಕಿದ್ರೆ ಗೊತ್ತಾಗ್ಬಿಡುತ್ತೆ. ಸೊ ಇದನ್ನು ಇವಾಗ ಈ ಒಗ್ಗರಣೆಗೆ ಅಂದರೆ ವೆಜಿಟೇಬಲ್ಸ್ ಹಾಕಿದ್ದಲ್ವ, ಸೊ ಅದಕ್ಕೆ ಈ ಅವರೆಕಾಳನ್ನು ಕೂಡ ಹಾಕ್ಕೊಂಡು ಒಂದು ಟೂ ಮಿನಿಟ್ಸ್ ಫ್ರೈ ಮಾಡಿಕೊಂಡ್ರೆ ಸಾಕು, because already ಬೆಂದಿರುತ್ತೆ ಇದು. ಸೊ ಇವಾಗ ನಾನು ಆಲ್ರೆಡಿ ಅನ್ನ ಮಾಡಿ ಇಟ್ಕೊಂಡಿದ್ದೆ. ಸೊ ಉಳಿದಿರೋ ಅನ್ನದಿಂದ ಕೂಡ ಮಾಡ್ಬೋದು, ನೈಟ್ ಉಳಿದಿರೋ ಅನ್ನ ನಾವು ಫ್ರೆಶ್ಶಾಗಿ ಕೂಡ ಅನ್ನ ಮಾಡ್ಕೊಳ್ಬೋದು. ಉದುರುದ್ರಾಗ ಅನ್ನ ಮಾಡಿಕೊಂಡು ನಾನಿಲ್ಲಿ ಮನೆಗೆ ಬಳಸ್ತೀನಿ. ಹಾಗೆ ಅದಕ್ಕೆ ನಾನಿಲ್ಲಿ ಕಾಳು ಮೆಣಸು ಪೌಡ್ರು ಹಾಗೆ ಸೋಯಾ ಸಾಸ್ ಹಾಕ್ಕೊಂಡಿದ್ದೀನಿ, ಒಂದು ಸ್ಪೂನಷ್ಟು ಸೋಯಾ ಸಾಸ್ ಮಾತ್ರ. ಹಾಗೆ ಮತ್ತು ಅನ್ನಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಇಲ್ಲಿ ಮಿಕ್ಸ್ ಮಾಡ್ಕೊಳ್ಬೇಕು. ಸೊ ನಾನು ಆವಾಗಲೇ ಹೇಳ್ತಿದ್ದೆ ಅಲ್ವಾ, ಸೊ ಅನ್ನನ ಮುಂಚೆ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಆ ವಿಡಿಯೋ ಕೂಡ ಮಾಡಲಿಕ್ಕಾಗಲ್ಲ, ಉದುರುದುರಾಗಿ ಯಾವ ಥರ ಮಾಡಬೇಕು ಅನ್ನೋದು ನಾನು ಯಾವತ್ತಾದರೂ ತೋರಿಸ್ತೀನಿ. ಸೊ ಅನ್ನ ಕುಕ್ಕರಲ್ಲಿ ಮಾಡ್ಕೊಳ್ಳೋ ಹಾಗಿಲ್ಲ, ಜಸ್ಟ್ ಬಸಿಯೋ ಥರ ಮಾಡ್ಕೊಳ್ಬೇಕು. ನೀಟಾಗಿ ಮಿಕ್ಸ್ ಮಾಡಿಕೊಂಡ್ರೆ ಇದನ್ನೊಂದು ಫೈವ್ ಮಿನಿಟ್ಸು ಲಿಡ್ ಕ್ಲೋಸ್ ಮಾಡ್ಕೊಂಬಿಟ್ಟು ಬಿಸಿ ಮಾಡಿಕೊಂಡ್ರೆ ಕಂಪ್ಲೀಟಾಗಿ ಅವರೆಕಾಳು ಫ್ರೈಡ್ ರೈಸ್ ಈ ರೀತಿ ರೆಡಿಯಾಗಿರುತ್ತೆ. ತಿನ್ನೋಕ್ಕೆ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನಮ್ಮ ಮನೇಲಿ ಎಲ್ಲರಿಗೂ ತುಂಬ ಇಷ್ಟ ಆಯ್ತಿದು. ಸೊ ಈ ಸೀಸನಲ್ಲಿ ಅವರೆಕಾಳಿಂದ ಆ ಸೀಸನ್ ವೈಸ್ ಯಾವ ಯಾವ ತರಕಾರಿ ಎಲ್ಲ ತರಕಾರಿನ ತಿನ್ನಬೇಕು ಫ್ರೆಂಡ್ಸ್. ಆ ದೇವ್ರು ಹಂಗೆ ಅದಕ್ಕಂತಲೇ ಸೃಷ್ಟಿ ಮಾಡಿರ್ತಾನೆ. ಕಂಪ್ಲೀಟಾಗಿ ಈ ರೀತಿ ರೆಡಿಯಾಗಿದೆ. ದಯವಿಟ್ಟು ನನ್ನ ಚಾನಲ್ನ ಯಾರ್ಯಾರು ನೋಡ್ತಿದ್ದೀರಾ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Thank you. ಮತ್ತು ನಾನು ಬೇರೆ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು.